ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ಇಲ್ಲಿ ರಾಜ್ಯ ಸರ್ಕಾರ ಬೆಳೆ ಹಾನಿ ರೈತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ರೈತರ ಮುಂಗಾರು ಹಂಗಾಮಿನ ಬೆಳೆಗಳು ನಷ್ಟ ಅನುಭವಿಸಿದೆ. ಸೊ ಹಾಗಾಗಿ ಇವಾಗ ರಾಜ್ಯ ಸರ್ಕಾರ ಕೊನೆಗೂ ಈಗ ಬೆಳೆ ವಿಮೆ ಪರಿಹಾರದ ರೈತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಲಿಸ್ಟ್ನಲ್ಲಿ ಇರುವ ರೈತರಿಗೆ ಬೆಳೆ ಪರಿಹಾರ ಹಣ ಜಮಾ ಆಗುವಂಥದ್ದು, ಈ ಹಣ ಸಿಗುವಂಥದ್ದು. ಹೌದು ಸ್ನೇಹಿತರೆ, ಇಲ್ಲಿ ಬೆಳೆ ಸಮೀಕ್ಷೆ ಆಗಿರುವಂತಹ ರೈತರ ಅಂತಿಮ ಪಟ್ಟಿಯನ್ನು ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಈ ಪಟ್ಟಿಯಲ್ಲಿ ಇರುವಂತಹ ರೈತರಿಗೆ ಬೆಳೆ ಪರಿಹಾರ ಹಣ ಸಿಗುವಂಥದ್ದು. ಸೊ ಹಾಗಾದ್ರೆ ಪ್ರತಿಯೊಬ್ಬ ರೈತ ಕೂಡ ತುಂಬಾ ಸುಲಭವಾಗಿ ತಮ್ಮ ಮೊಬೈಲ್ ಮೂಲಕವೇ ತಮ್ಮ ಹೆಸರಿಗೆ ಬೆಳೆ ಪರಿಹಾರ ಹಣ ಲೀಸ್ಟ್ ಬಂದಿದ್ಯಾ, ಆ ಲೀಸ್ಟಲ್ಲಿ ನಮ್ಮ ಹೆಸರು ಇದೆಯಾ, ಹಣ ಜಮಾ ಆಗುತ್ತಾ ಆಗಿಲ್ವಾ, ಬೆಳೆ ಸಮೀಕ್ಷೆ ಆಗಿರುವ ದಿನಾಂಕ, ನಿಮ್ಮ ತಾಲೂಕು, ಜಿಲ್ಲೆ, ಹೋಬಳಿ, ವಿಸ್ತೀರ್ಣ ಎಲ್ಲ ಕೂಡ ನೀವು ಮೊಬೈಲಲ್ಲಿ ಲೈವ್ ಆಗಿ ನೋಡಬಹುದು. ಸೊ ಹಾಗಾದರೆ ನೀವು ಕೂಡ ರೈತರಾಗಿದ್ದು ಅಥವಾ ರೈತರ ಮಕ್ಕಳಾಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಈಗ ರಾಜ್ಯ ಸರ್ಕಾರ ಬೆಳೆ ಪರಿಹಾರ ಹಣದ ರೈತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಬೆಳೆ ಪರಿಹಾರ ಹಣವನ್ನು ಸರ್ಕಾರ ಇವಾಗ ಘೋಷಣೆ ಮಾಡಿದ್ದಾರೆ. ಬೆಳೆ ವಿಮೆ ಪರಿಹಾರ ಹಣವನ್ನು ರೈತರ ಬ್ಯಾಂಕಿನ ಅಕೌಂಟ್ಗೆ ಬಿಡುಗಡೆ ಮಾಡಲು ಕೊನೆಗೂ ಈಗ ಸರ್ಕಾರ ಬೆಳೆ ವಿಮೆ ಪರಿಹಾರ ಹಣ ರೈತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇಲ್ಲಿ ರೈತರು ಈ ಲಿಸ್ಟಲ್ಲಿ ನಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ, ಇಲ್ಲಿ ರೈತರು ಸರ್ಕಾರ ಬಿಡುಗಡೆ ಮಾಡಿರುವ ಬೆಳೆ ವಿಮೆ ಅಂತಿಮ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ಗೆ ಬಂದು ಅಲ್ಲಿ ಬಂದು ನಿಮ್ಮ ಡಿಸ್ಟಿಕ್ಕನ್ನು ಟೈಪ್ ಮಾಡಿ ಸರ್ಚ್ ಮಾಡಿ. ಫಾರ್ ಎಕ್ಸಾಂಪಲು ಬೆಳಗಾವಿ ಅಂತ ಸರ್ಚ್ ಮಾಡ್ತಿದ್ದೀನಿ. ನಂತರ ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬರುವಂತಹ ಡಿಸ್ಟಿಕ್ ಬೆಳಗಾವಿ, ಗೌರ್ಮೆಂಟ್ ಆಫ್ ಕರ್ನಾಟಕ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ರೈತರು ಲೈವ್ ಆಗಿ ನೋಡಬಹುದು. ಸೊ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿರುವ ಬೆಳೆ ಹಾನಿ ಪರಿಹಾರ ಅಂತಿಮ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಇಲ್ವಾ ಅಂತ ನೀವು ಕೂಡ ಇಲ್ಲಿ ಲೈವ್ ಆಗಿ ಚೆಕ್ ಮಾಡ್ಬೋದು. ಸೊ ಈ ವೆಬ್ಸೈಟ್ ಓಪನ್ ಆದಮೇಲೆ ಇಲ್ಲಿ ಪಕ್ಕದಲ್ಲಿ ಬರುವಂಥ ಈ ಮೂರು ಲೈನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಫಸ್ಟ್ನೇ option "List of farmers whose crops were damage due to heavy rains and floods", ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಲೀಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ ತಾಲೂಕು ವಾರು, ನೀವು ಯಾವ ತಾಲೂಕಲ್ಲಿ ವಾಸ ಮಾಡ್ತಿರೋ ಆ ತಾಲೂಕು ವಾರು ನಿಮ್ಮ ತಾಲೂಕಿನಲ್ಲಿ ವಾಸ ಮಾಡುವ ರೈತರ ಅಂತಿಮ ಪಟ್ಟಿಯನ್ನು ಚೆಕ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಸುಮಾರು ತಾಲೂಕು, ಇಲ್ಲಿ ಬೆಳಗಾವಿಯಲ್ಲಿ ಸುಮಾರು ತಾಲೂಕುವೆ: ಅಥಣಿ, ಗೋಕಾಕ್, ಕಾಗವಾಡ, ಖಾನಾಪುರ, ಮೂಡ್ಲಗಿ, ರಾಯಬಾಗ್. ಸೊ ನೀವು ಯಾವ ಜಿಲ್ಲೆಯಲ್ಲಿ ವಾಸ ಮಾಡ್ತೀರೋ ಅಥವಾ ನೀವು ಯಾವ ತಾಲೂಕನ್ನು ಚೆಕ್ ಮಾಡಬೇಕು ಅಂತಿದ್ರೋ ಅಲ್ಲಿರುವಂಥ PDF ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು PDF open ಆಗುತ್ತೆ. ಸೊ ಈ ಲೀಸ್ಟಲ್ಲಿ ಇರುವ ರೈತರಿಗೆ ಬೆಳೆ ಹಾನಿ ಹಣ ಜಮಾ ಆಗುವಂಥದ್ದು. ಸೊ ಈ ಮೂಲಕ ಸರ್ಕಾರ ಕೊನೆಗೂ ಈಗ ಬೆಳೆ ಹಾನಿ ಹಣವನ್ನು ಬಿಡುಗಡೆ ಮಾಡುವ ರೈತರ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಲೀಸ್ಟ್ನಲ್ಲಿ ರೈತರ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿ, ಗ್ರಾಮ, ಸರ್ವೆ ನಂಬರು, ಸೊ ಇಲ್ಲಿ ಬೆಳೆ ಹಾನಿಯಾಗಿರುವ ವ್ಯಾಪ್ತಿ ಅದು ಎಂಟ್ರಿ ಆಗಿರುತ್ತೆ. ಬೆಳೆ ಹಾನಿ ಆಗಿರುವ ಜಮೀನಿನ ವಿಸ್ತೀರ್ಣ, ಯಾವ ಕಾರಣಕ್ಕೆ ಬೆಳೆ ವಿಮೆ ಆಗಿದೆ, ಪ್ರವಾಹ, ಹಾಗೆಯೇ ನಿಮ್ಮ ಜಮೀನಿನ ಬೆಳೆ ಹಾನಿ ಸಮೀಕ್ಷೆ ನಡೆಸಿದ ದಿನಾಂಕ, ಸೊ ಎಲ್ಲ ಕೂಡ ಈ PDFನಲ್ಲಿ ಎಂಟ್ರಿ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಮೂಲಕ ಈ ಲೀಸ್ಟಲ್ಲಿರುವ ರೈತರ ಹೆಸರು ಕೂಡ ಇಲ್ಲಿ ಎಂಟ್ರಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲೊಂದು ರೈತರ ಹೆಸರು ನೀವು ನೋಡಬಹುದು, ರೈತರ ಲೀಸ್ಟ್ ಕೂಡ ಇಲ್ಲಿ ಓಪನ್ ಆಗಿರುವಂಥದ್ದು. ಸೊ ಈ ಮೂಲಕ ಬೆಳೆ ಹಾನಿ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂತಿದ್ದವರಿಗೆ ಈ ಮಾಹಿತಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಈ ಲಿಸ್ಟ್ನ ಮೂಲಕ ರೈತರು ತಮ್ಮ ಈ ಲಿಸ್ಟಲ್ಲಿ ನಮ್ಮ ಹೆಸರು ಇದೆಯಲ್ಲ ಅಂತ ತುಂಬ ಸುಲಭವಾಗಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಸೊ ನಾನಿವಾಗ ಫಾರ್ ಎಕ್ಸಾಂಪಲ್ ಬೆಳಗಾವಿ ಅಂತ ಆಯ್ಕೆ ಮಾಡಿದ್ದೀನಿ. ಮೊದಲ ಹಂತದಲ್ಲಿ ಇವಾಗ ಸರ್ಕಾರ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಬೆಳೆ ಹಾನಿಯ ಹಣವನ್ನು ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಹಂತ ಹಂತವಾಗಿ ಇವಾಗ ಸರ್ಕಾರ ಎಲ್ಲ ಜಿಲ್ಲೆಗಳ ಲೀಸ್ಟನ್ನು ಬಿಡುಗಡೆ ಮಾಡ್ತಿದ್ದಾರೆ. ಯಾಕೆಂದರೆ ಇವಾಗ ಬೆಳೆ ಸಮೀಕ್ಷೆ ಆಗುವಂಥ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಎಲ್ಲಿ ನಷ್ಟ ಆಗಿದೆಯೋ ಎಲ್ಲ ಜಿಲ್ಲೆಗಳ ಹೆಸರನ್ನು ಲೀಸ್ಟನ್ನು ಇಲ್ಲಿ ಸರ್ಕಾರ ಬಿಡುಗಡೆ ಮಾಡುವಂಥದ್ದು. ಸೊ ಸದ್ಯಕ್ಕೆ ಇವಾಗ ನಾನು ಬೆಳಗಾವಿ ಜಿಲ್ಲೆ ಅಂತ ತೋರಿಸ್ಕೊಡ್ತೀನಿ. ಸೊ ನೀವು ಯಾವ ಜಿಲ್ಲೆಯಲ್ಲಿ ವಾಸ ಮಾಡ್ತೀರೋ ಆ ಜಿಲ್ಲೆ ಹೆಸರನ್ನು ಇನ್ನೊಂದು ವಾರದ ಒಳಗಾಗಿ ಸರ್ಕಾರ ಆ ಲೀಸ್ಟನ್ನು ಸರ್ಕಾರ ಇನ್ನೊಂದು ವಾರದ ಒಳಗಾಗಿ ಬಿಡುಗಡೆ ಮಾಡುವಂಥದ್ದು ಸ್ನೇಹಿತರೆ. ಸೊ ಈ ಮೂಲಕ ಬೆಳೆ ಹಾನಿ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಇದ್ದವರಿಗೆ ಈ ಮಾಹಿತಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೂಡಲೇ PKV Kannada YouTube subscribe ಮಾಡಿ. ಹಾಗೆಯೇ pkvkannada.com ವೆಬ್ಸೈಟ್ನ ಫಾಲೋ ಮಾಡಿ. Thanks for watching.